ಮಾಳು ಅವರು ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳು ಮಾಡೋ ಕೆಲಸ ಮಾಡಿದ್ರೆ ಗುಲಾಮ ಅಂತಾರೆ, ಅದನ್ನ ನೀವು ಯಾವ ಥರ ನೋಡ್ತೀರಾ ಅಂತ?
ತಪ್ಪದು, ಆಬ್ವಿಯಸ್ಲಿ ತಪ್ಪು. ಅವರು ಒಂದು ಊರನ್ನ ರೆಪ್ರೆಸೆಂಟ್ ಮಾಡ್ಕೊಂಡ್ ಬಂದಾಗ ಅದೊಂದು ಮಾದರಿ ಆಗಿರಬೇಕು ಅಷ್ಟೇ ಆ ಊರಲ್ಲಿ. ನಾವು ಎಲ್ಲೋ ಒಂದು ಕಡೆ ಇಂಥ ವಿಷಯಗಳನ್ನೆಲ್ಲ, ಪದ್ಧತಿಗಳನ್ನೆಲ್ಲ ಕೇಳಿಸ್ಕೊಂಡ್ ಬಂದಿರ್ತೀವಿ. ಬಟ್ ಎಲ್ಲ ಹಳೆ ಪದ್ಧತಿಗಳು ಒಳ್ಳೇದಲ್ಲ. ಕೆಲವೊಂದು ಪದ್ಧತಿಗಳನ್ನು ಹೊಡೆದಾಕಬೇಕು, ಆವಾಗಲೇ ಮನುಷ್ಯ ಮುಂದೆ ಹೋಗೋದು. ಅದಕ್ಕೆ ಸುದೀಪ್ ಸರ್ ಹೇಳಿದಾಗೆ ಎಷ್ಟೋ ಡೆವಲಪ್ಮೆಂಟ್ ಎಲ್ಲ ನಡೀತಾ ಇದೆ ನಮ್ಮಲ್ಲಿ, ಇದು ಮಾತ್ರ ಯಾಕೆ, ಇಲ್ಲಿ ಮಾತ್ರ ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ನಮ್ಮಲ್ಲಿ ಅಂತ. ಪದ್ಧತಿ ಪದ್ಧತಿ ಅನ್ನೋ ಹೆಸರಲ್ಲಿ ಎಷ್ಟು ದಿನ ಹಿಂದೆ ಉಳ್ಕೊಂಡಿರ್ತೀವಿ ನಾವು. ನಾವು ಮುಂದೆ ಬರಬೇಕಲ್ವ, ಯೋಚನೆಗಳಿಂದ ಶುರುವಾಗೋದು. I think ನಾನು ಬರೋಕ್ಕಿಂತ ಮುಂಚೆ ಮಾಳು ಜೊತೆ ಅದೇ ಮಾತಾಡಿದ್ದು. ಹೊರಡೋಕ್ಕಿಂತ ಮುಂಚೆ ಅವ್ರು ಹೇಳಿದ್ರು, ಹಣ ಬೇಜಾರು ಮಾಡ್ಕೋಬೇಡಿ ಅಂತ. ಇಲ್ಲ ಸರ್, ನೀವು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ.
ಓಕೆ, ಜಂಟಿಗಳಲ್ಲಿ ಯಾರಿಗೆ ಕಳಪೆ, ಯಾರಿಗೆ ಉತ್ತಮ ಕೊಡ್ತೀರಾ ಅಂತ?
ಜಂಟಿಗಳಲ್ಲಿ ಯಾರಿಗೆ ಕಳಪೆ, ಯಾರಿಗೆ ಜಂಟಿಗಳಲ್ಲಿ ಉತ್ತಮ ನಾನು ಸತೀಶ್ ಮತ್ತು ಚಂದ್ರಪ್ರಭಾ ಅವ್ರಿಗೆ ಕೊಡ್ತೀವಿ. ಕಳಪೆ ಅಭಿಷೇಕ್ ಮತ್ತು ಇವ್ರಿಗೆ ಕೊಡ್ತೀವಿ, ಅಶ್ವಿನಿ. ಆ್ಯಂಡ್ ನಾನು ಕರಿಬಸಪ್ಪ ಕೂಡ.
ಓಕೆ, ನೀವು ಕಳಪೆನಾ?
Here and there.
ಓಕೆ, then ಹೌದು, ಯಾರು ತುಂಬ ಸ್ಮಾರ್ಟ್ ಅಂತ ಅನ್ಸಿದ್ರು, ಯಾರು ತುಂಬ ಕನ್ನಿಂಗ್ ಅಂತ ಅನ್ಸಿದ್ರು, IQ level ಯಾರಿಗೆ ಜಾಸ್ತಿ ಇದೆ ಹೇಳಿ?
ಒಪ್ಕೊಳ್ಳೋದ್ರಲ್ಲಿ ಏನಿದೆ?
ಲೋ IQ ಯಾರಿಗಿದೆ?
ಸ್ಮಾರ್ಟು ಕನ್ನಿಂಗ್ ನೀವು ಕೇಳಿದ್ದು.
ಅದು ಬರುತ್ತೆ.
Smart I think Ashwini Gowda ಅವರು, ಕನ್ನಿಂಗ್ ಕಾಕ್ರೋಚ್ ಸುಧಿ ಅವರು.
Okay, super. Low IQ, high IQ ಯಾರಿಗಿದೆ? ಯಾಕಂದರೆ
ಏ ಯಾಕೆ ಮೇಡಮ್ ನೀವು ಒಳ್ಳೆ ಆ ಸುದೀಪ್ ಸರ್ ತಿರ್ಗಾ ಕರೆದು ನನಗೆ ತಿರ್ಗಾ ಇನ್ನೊಂದು ವೀಕೆಂಡ್ ಎಪಿಸೋಡ್ ಕರೆದ್ಬಿಟ್ಟು ಲೋ IQ ನನಗೆ ಇದೆ ಸರ್, ಬಿಟ್ಬಿಡಿ ಸರ್ ಆಯಿತಾ.
ನೀವು ಅದರಿಂದನೇ ಫೇಮಸ್ ಆಗಿರೋದಲ್ವಾ ನೀವು? ಓಕೆ, ನಿಮ್ಮನ್ನು ಬಿಟ್ಟು ಹೇಳಿ ಸರ್.
ನನಗೆ ಲೋ IQ ಇದ್ದಿದ್ದ ಕಾರಣಕ್ಕೆ ನಾನು ಬಿಗ್ ಬಾಸ್ ಬಿಟ್ಟು ಆಚೆ ಬಂದಿದ್ದು ಆಯ್ತಾ, ಅರ್ಥ ಆಯ್ತಾ? ನಂಗೆ ಲೋ IQ ಅದಕ್ಕೆ ಬಂದಿದ್ದು ನಾನು ಬಿಗ್ ಬಾಸಿಂದ ಆಚೆ.
ಹೈ ಯಾರಿಗಿದೆ? High IQ.
ಯಾರಿಗೂ ಇಲ್ಲ ಮ್ಯಾಮ್.
ಹೌದಾ? ಓಕೆ, ಇನ್ನು ಸರ್ ನೆಕ್ಸ್ಟ್ ಏನು ನಿಮ್ಮದು ಜರ್ನಿ? ಫೈನಲಿ ಏನು ಹೇಳ್ತೀರಿ? ಬಿಗ್ ಬಾಸ್ಗೆ ಅವಕಾಶ ಕೊಟ್ಟಿದ್ದಾರೆ ನಿಮಗೆ, ಸೊ ಒಂದು ವಾರಕ್ಕೆ ಆಚೆ ಬಂದಿದ್ದೀರಾ, ಏನು ಹೇಳ್ತೀರಿ?
ಮ್ಯಾಮ್ ಬ್ರಿಲಿಯಂಟ್ ಪ್ಲ್ಯಾಟ್ಫಾರ್ಮ್, ಅದ್ಭುತವಾದಂಥ ವೇದಿಕೆ.
ಓಕೆ.
ಸ್ವಲ್ಪ ಬೇಜಾರಿದೆ ಇಷ್ಟು ಬೇಗ ಆಚೆ ಬಂದೆ ಅಂತ. ಅದೇ ನಾನು ಹೇಳಿದ ಹಾಗೆ ಡ್ರೀಮ್ಸು ಇದೆಲ್ಲ ಇತ್ತು, ಏನೋ ಒಂದು ಮಾಡ್ಕೊಂಬರ್ತೀನಿ ಆಚೆ ಅಂತ. ಆ್ಯಂಡ್ ಅಷ್ಟೇ ಜೋಶ್ ಛಲ ಕೂಡ ಇತ್ತು. ವರ್ಕೌಟ್ ಆಗಿಲ್ಲ, ಆಗಿದ್ದಾಯಿತು ಅಷ್ಟೇ, ಮುಗೀತು. ಇಲ್ಲಿ ಆಚೆ ಬಂದು ಇಲ್ಲಿ ಮಾತಾಡ್ತಾ ಇದ್ದೀನಿ. ಮೇ ಬಿ ಮುಂದೆ ಟೆಲಿವಿಷನಲ್ಲಿ ಇನ್ನೂ ಬೇರೆ ಬೇರೆ ವಿಜುವಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಇನ್ನೂ ಜಾಸ್ತಿ ಕಾಣಿಸ್ಕೊತೀನಿ. ಯೂಟ್ಯೂಬ್ ಆಗಿರಬಹುದು, ಬೆಳ್ಳಿ ತೆರೆ ಆಗಿರ್ಬೋದು, ಕಿರುತೆರೆ ಆಗಿರ್ಬೋದು, ಎಲ್ಲೋ ಒಂದು ಕಡೆ ಕಾಣಿಸ್ಕೊತೀನಿ ನಾನು. 100% ಕಾಣಿಸ್ಕೊತೀನಿ. ಜೋಶಿದೆ, ಛಲ ಇದೆ, ಬಿಟ್ಕೊಡಲ್ಲ. ಏ ಸಪೋರ್ಟ್ ಮಾಡ್ರಪ್ಪ ಅಷ್ಟೇ ಸಾಕು. ಅದೊಂದು ಕೇಳ್ಕೊತಾ ಇರೋದು.
ಸಂಭಾವನೆ ಚೆನ್ನಾಗೇ ಚಾರ್ಜ್ ಮಾಡಿದ್ರೆ ಸರ್?
ಯಾರ್ಯಾರ್ದು ಸಂಭಾವನೆ
ಚೆನ್ನಾಗಿ ಚಾರ್ಜ್ ಮಾಡಿದ್ರ ಇಸ್ಕೊಂಡು?
ಏನೋ ಆ್ಯಾವ್ರೇಜ್, ಓಕೆ, ಅಷ್ಟೇನು ಇದಿರಲಿಲ್ಲ, ಓಕೆ, ಪರವಾಗಿಲ್ಲ.
ಹೌದಾ? ಇನ್ನೊಂದು ನಿಮಗೆ ಬರ್ತಿರೋ ಬೆಸ್ಟ್ ಕಮೆಂಟ್ ಅಂತಂದರೆ, ನೀವು ನಿಮ್ಮ ಚಶ್ಮಾ ತೆಗೆದ್ರೆ ಸೇಮ್ ಚಂದನ್ ಶೆಟ್ಟಿ ಥರ ಕಾಣಿಸ್ತೀರಾ ಅಂತ ಹೇಳ್ತಿದ್ದಾರೆ ಎಲ್ಲರೂ ಕೂಡ. ಸೊ ಆ ಒಂದು ಪಾಸಿಟಿವ್ ಕಮೆಂಟ್ನ ಯಾವ ಥರ ರಿಸೀವ್ ಮಾಡ್ತೀರಾ ನೀವು ಅಂತ?
ಏನಿಲ್ಲ, ಓಕೆ. ಚಂದನ್ ಶೆಟ್ಟಿ ಗೆದ್ದು ಬಂದಿದ್ದಲ್ವ ಚಂದನ್ ಶೆಟ್ಟಿ, ಪರವಾಗಿಲ್ಲ, it's good, it's okay.
ಹೌದು,
ಒಬ್ಬ ಚಂದನ್ ಶೆಟ್ಟಿ ಗೆದ್ದು ಬಂದ, ಇನ್ನೊಬ್ಬ ಒಂದು ವಾರದಲ್ಲಿ ಆಚೆ ಬಂದ ಅಂತ
ನೀವು ಅವ್ರ ಥರನೇ ಕಾಣಿಸ್ತೀರಾ ಅಂತ ಅನ್ನೋದು ಬೇರೆ ಯಾರಾದರೂ ಹೇಳಿದಾರಾ?
ಹೇಳಿದ್ದಾರೆ ಅಲ್ಲಿ ಒಳಗೆಲ್ಲ ಹೇಳಿದ್ದಾರೆ. ನಾನು ಚಂದನ್ ಶೆಟ್ಟಿ, ಕರಿಬಸಪ್ಪ ದುನಿಯಾ ವಿಜಯ್ ಥರ ಕಾಣಿಸ್ತಾರೆ ಅಂತ ಹೇಳಿದ್ದಾರೆ. ಅದು ಗೊತ್ತು ನನಗೆ, ಅದು ಗೊತ್ತು.
ಓಕೆ.
ಬಟ್ ಸರಿ, ಓಕೆ, ಜೋಕೆಲ್ಲ ಸರಿ, ನನಗೂ ಒಂದು ಐಡೆಂಟಿಟಿ ಇದೆ, ಅಮಿತ್ ಅಂತ ನನ್ನ ಹೆಸರು, ಜ್ಞಾಪಕ ಇಟ್ಕೊಳ್ಳಿ, ಜ್ಞಾಪಕ ಇಟ್ಕೊಳ್ಳಿ ಸದ್ಯಕ್ಕೆ, ಅಷ್ಟು ಸಾಕು. ಆಮೇಲೆ ಕೆಲಸ ಬಂದಾಗ ಪ್ರೋತ್ಸಾಹಿಸಿ. ನಾನು ಟಚ್ಚಲ್ಲೇ ಇರ್ತೀನಿ ಎಲ್ಲರ ಜೊತೆ, ಸೋಷಿಯಲ್ ಮೀಡಿಯಾಲೆಲ್ಲ ಮಾತಾಡ್ತಾ ಇರ್ತೀನಿ. ನೋಡೋಣ, ಇನ್ನು ತುಂಬ ತಲೆ ಹರಟೆ ಮಾಡೋದಿದೆ.
ಮತ್ತೆ ನೀವೇನಾದರೂ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಂದರೆ ಹೋಗ್ತೀರಾ ಅಂತ?
100% ಹೋಗ್ತೀನಿ, ಆಫ್ಕೋರ್ಸ್ ಎಸ್. ಬಟ್ ನೋಡೋಣ, ಡೌಟು ಆ ಥರ ವೈಲ್ಡ್ ಕಾರ್ಡ್ ಎಂಟ್ರಿ ಎಲ್ಲ ಮಾಡೋದು, because ನಾನು ಆಗಲೇ ಶೋ ನೋಡ್ಕೊಂಡ್ಬಂದಿದ್ದೀನಿ. ಆದರೆ ಇದ್ದರೆ ಪಕ್ಕ 100% ಹೋಗಿ ಹೋಗ್ತೀನಿ, ಆವಾಗ ಬಿಡಲ್ಲ.
Thank you sir, thank you so much, all the best, ಒಳ್ಳೆಯದಾಗಲಿ.
Thank you so much ma'am. Thank you ma'am.
So ನೋಡಿದ್ರಲ್ಲ, ಇದಿಷ್ಟು RJ Amit ಅವರ ಮಾತು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.